ಇಂದಿನ ಕತೆ ಹಿತಶತ್ರು. ರೀ ಕರಿಯಪ್ಪ, ಆ ಬಾಡಿ ಸತ್ತು 8 ಗಂಟೆಗೂ ಮೇಲಾಗಿದೆ. ಆದಷ್ಟು ಬೇಗ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ, ಆಮೇಲೆ ನನ್ನ ಪರ್ಮಿಷನ್ ಇಲ್ಲದೆ ಯಾರೂ ಇಲ್ಲಿಗೆ ಬರಬಾರದು ಎಂದು ಏರು ಧ್ವನಿಯಲ್ಲಿ ಇನ್ಸ್ಪೆಕ್ಟರ್ ಅರವಿಂದ್ ಹೇಳಿ ಕೆಳಗೆ ಹೋದರು. ಆಯಿತು ಸರ್ ಎಂದು ಹೇಳಿ ಕರಿಯಪ್ಪ ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ ರೂಮನ್ನೆಲ್ಲ ಪರಿಶೀಲಿಸಿದರು. ರೂಮಿನಲ್ಲಿ ಏನೂ ಚಲ್ಲಾಪಿಲ್ಲಿ ಆಗಿರಲಿಲ್ಲ, ಎಲ್ಲ ಅದರದರ ಜಾಗದಲ್ಲೇ ಇತ್ತು. ಕೆಳಗೆ ಬಂದ ಅರವಿಂದ ಅಡಿಗೆ ಮನೆ ಎಲ್ಲ ನೋಡಿದ, ಅದೆಲ್ಲ ನೀಟಾಗೇ ಇತ್ತು. ನೀವೇ ಅಲ್ವಾ ಪ್ರಿಯಾ ಗಂಡ? ಇವರು ಸತ್ತಿದ್ದಾರೆ ಅಂತ ನಿಮಗೆ ಯಾವಾಗ ತಿಳಿಯಿತು ಎಂದು ಅರವಿಂದ ಸತ್ತ ಪ್ರಿಯಾ ಗಂಡನ ಬಳಿ ಕೇಳಿದರು. ಭರತ್ ಅಳುತ್ತ, ಸರ್ ನಾನು ಊರಲ್ಲಿ ಇರಲಿಲ್ಲ, ಮೀಟಿಂಗ್ ಮೇಲೆ ಬೇರೆ ಊರಿಗೆ ಹೋಗಿದ್ದೆ, ಇವತ್ತು ಬೆಳಗ್ಗೆನೇ ಬಂದಿದ್ದು. ಬಂದು ನೋಡೋ ಅಷ್ಟರಲ್ಲಿ ಪ್ರಿಯಾ ಹೀಗೆ ಎಂದು ಜೋರಾಗಿ ಅಳಲು ಪ್ರಾರಂಭಿಸಿದರು. ಸಮಾಧಾನ ಮಾಡಿಕೊಳ್ಳಿ ಮಿಸ್ಟರ್ ಭರತ್, ನೀವೊಬ್ಬರು ಮಧ್ಯ ಏನಾದರೂ ಸಮಸ್ಯೆ ಇತ್ತಾ ಎಂದು ಹೇಳಿ ಅವರ ಮುಖವನ್ನೇ ಪ್ರಶ್ನಾರ್ಥಕವಾಗಿ ಗಮನಿಸಿದರು. ಇಲ್ಲ ಸರ್, ನಮ್ಮಿಬ್ಬರ ಮಧ್ಯೆ ಆ ಥರ ಏನೂ ತೊಂದರೆ ಇಲ್ಲ ಸರ್, ನಾವಿಬ್ಬರು ತುಂಬ ಚೆನ್ನಾಗಿದ್ವಿ ಎಂದು ಭರತ್ ಯಾವುದೇ ಗಾಬರಿ ಇಲ್ಲದೆ ಹೇಳಿದರು. ಸರ್, ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಹುಡುಗಿ ಅಲ್ಲ ಸರ್, ಯಾರೋ ಕೊಲೆ ಮಾಡಿರಬೇಕು. ನನ್ನ ಮಗಳ ಸಾವಿಗೆ ಕಾರಣ ಆಗಿರುವವರನ್ನು ಮಾತ್ರ ಸುಮ್ಮನೆ ಬಿಡಬೇಡಿ, ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನನ್ನ ಮಗಳ ಸಾವಿಗೆ ನ್ಯಾಯ ಕೊಡಿಸಿ ಸರ್ ಎಂದು ಬೇಡಿಕೊಂಡರು ಪ್ರಿಯಾ ತಂದೆ ಪ್ರಸಾದ್. ಅದು ಕೊಲೆನೋ ಆತ್ಮಹತ್ಯೆಯೋ ಅಂತ ರಿಪೋರ್ಟ್ ಬಂದ ಮೇಲೆ ತಿಳಿಯುತ್ತೆ. ನೀವು ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಕೊಡಿ, ಊರು ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ, ನಾವು ಕರೆದಾಗ ಬರಬೇಕು ಎಂದು ಹೇಳಿ ಹೋದರು. ಮಾವ, ಪ್ರಿಯಾ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲು ಮಾವ ಎಂದು ಅಳುತ್ತಾ ಮಾವನ ಬಳಿ ಹೇಳಿದರು. ಸಮಾಧಾನ ಮಾಡ್ಕೊಳ್ಳಿ ಭರತ್, ಪ್ರಿಯಾ ಆಯಸ್ಸು ಅಷ್ಟೇ ಇದ್ದಿದ್ದು ಅನ್ಸುತ್ತೆ, ಬನ್ನಿ ಸ್ಟೇಷನ್ಗೆ ಹೋಗಿ ಬರೋಣ ಎಂದು ಹೇಳಿ ಅವನನ್ನು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೊರಟರು. ರೀ ಕರಿಯಪ್ಪ, ಏನಾದರೂ ಕ್ಲೂ ಸಿಕ್ತಾ ಎಂದು ಕೇಳಿದಾಗ ಕರಿಯಪ್ಪ, ಸರ್ ಏನೂ ಸಿಕ್ಕಿಲ್ಲ ಸರ್, ಆ ಹುಡುಗಿ ಮಲಗಿದ್ದ ಹಾಗೆ ಮಲಗಿದ್ಲು ಸರ್, ರೂಮ್ನಲ್ಲಿ ಏನೂ ಚಲ್ಲಾಪಿಲ್ಲಿ ಆಗಿರಲಿಲ್ಲ, ಎಲ್ಲ ಇದ್ದ ಹಾಗೆ ಇತ್ತು, ಅನುಮಾನ ಬರುವಂತಹದ್ದು ಏನೂ ಸಿಗಲಿಲ್ಲ ಸರ್ ಎಂದು ಕರಿಯಪ್ಪ ಹೇಳಿದ. ಪ್ರಿಯಾ ಅವರ ಗಂಡನ ಕಾಲ್ ರೆಕಾರ್ಡಿಂಗ್ ಡೀಟೇಲ್ಸ್ ತರಿಸ್ತೀರಾ? ನಾಳೆ ಅಷ್ಟೊತ್ತಿಗೆ ನನಗೆ ಬೇಕು. ಪ್ರಿಯಾ ತಂದೆ ದೊಡ್ಡ ವ್ಯಕ್ತಿ, ತುಂಬ ಪ್ರೆಷರ್ ಮಾಡ್ತಾ ಇದ್ದಾರೆ ಎಂದು ಗಂಭೀರವಾಗಿ ಹೇಳಿ ಮತ್ತೆ ಮಾತು ಮುಂದುವರೆಸುತ್ತಾ, ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂತಾ ಎಂದು ಕೇಳಿದರು. ತಗೊಳ್ಳಿ ಸರ್, ಬಂದಿದೆ ಎಂದು ಹೇಳಿ ಅವರ ಕೈಗೆ ಒಂದು ರಿಪೋರ್ಟ್ ಕೊಟ್ಟರು. ಅದನ್ನು ಕೂಲಂಕುಷವಾಗಿ ನೋಡಿ, ಇದೇನ್ರಿ ಇದು, ರಿಪೋರ್ಟ್ನಲ್ಲಿ ಉಸಿರುಗಟ್ಟಿ ಸತ್ತಿದ್ದಾರೆ ಅಂತ ಇದೆ, ಅವರ ಗಂಡನ ಫೋನ್ ಮಾಡಿ ಕರೆಸಿ ಎಂದು ಹೇಳಿದರು. ಸರ್, ಏನೋ ಬರೋದಕ್ಕೆ ಹೇಳಿದ್ರಿ, ಏನಾದರೂ ಕ್ಲೂ ಸಿಕ್ತಾ ಎಂದು ಗೊಂದಲದಿಂದ ಕೇಳಿದ. ನಿಮ್ಮ ಹೆಂಡತಿಗೆ ಏನಾದರೂ ಉಸಿರಾಟದ ತೊಂದರೆ ಇದೆಯಾ ಎಂದು ಕೇಳಿದರು. ಹೌದು ಸರ್, ಅವಳಿಗೆ ಸ್ವಲ್ಪ ಉಸಿರಾಟದ ತೊಂದರೆ ಇದೆ ಎಂದನು. ನೀವು ಮೀಟಿಂಗ್ಗೆ ಹೋದಾಗ ಒಂದು ಸಲ ಪ್ರಿಯಾ ಅವರಿಗೆ ಕಾಲ್ ಮಾಡಲಿಲ್ವಾ ಎಂದು ಕೇಳಿದರು. ಇಲ್ಲ ಸರ್, ತುಂಬ ಕೆಲಸ ಇತ್ತು, ಅಲ್ಲಿಗೆ ಹೋದ ದಿನ ಮೆಸೇಜ್ ಮಾಡಿದ್ದೆ, ಅವಳು ಸಹ ಮೆಸೇಜ್ ಮಾಡಿದ್ದಳು ಎಂದನು. ಅರವಿಂದ್ ಏನೋ ಯೋಚಿಸಿ, ಸರಿ ನೀವು ಹೊರಡಿ, ನಾನು ಹೇಳಿದಾಗ ಬರಬೇಕು ಎಂದು ಹೇಳಿ ಭರತ್ ಸರಿ ಎಂದು ಹೋದನು. ಮನೆಗೆ ಬಂದ, ಲೋ ಬರು, ನಾನು ಕೇಳ್ತಾ ಇರೋದು ನಿಜಾನ? ಪ್ರಿಯಾ ಸತ್ತಿದ್ದಾಳೇನೋ, ಏನಾಯಿತೋ? ಊರಿಗೆ ಬರ್ತಾ ಇದ್ದ ಹಾಗೆ ಕೇಳಿದೆ, ನಿಜಾನಾ ಎಂದು ಭರತ್ ಗೆಳೆಯ ಪುರುಷೋತ್ತಮ್ ಕೇಳಿದನು.
ನೋಡೋ ಪುರುಷಿ ನನ್ನ ಒಬ್ಬಳನ್ನೇ ಬಿಟ್ಟು ಅನಾಥೆ ಮಾಡಿ ಹೋದ್ಲು ಎಂದು ಅಳುತ್ತಾ ಹೇಳಿದನು. ಲೋ ಹೇಗೋ ಸಾಧ್ಯ ಬರು, ಪ್ರಿಯಾ ಏನಾದರೂ ಆತ್ಮಹತ್ಯೆ ಮಾಡ್ಕೊಂಡ್ಲಾ ಎಂದು ಕೇಳಿದ. ಲೋ ಪ್ರಿಯಾ ಎಂಥ ಹುಡುಗಿ ಅಂತ ನಿನಗೆ ಗೊತ್ತಿಲ್ವೇನೋ, ಅವಳು ಎಷ್ಟು ಸ್ಟ್ರಾಂಗ್ ಹುಡುಗಿ ಎಂದನು. ಸರಿ ಬಾರೋ ಊಟ ತಂದು ತಿನ್ನೋಣ ಎಂದು ಕೇಳಿದಾಗ ಭರತ್, ಲೋ ಊಟ ಪಾರ್ಸಲ್ ತಂದು ನಿಮ್ಮ ಮನೆಯಲ್ಲೇ ತಿನ್ನೋಣ, ನನಗೆ ಇಲ್ಲಿ ಇದ್ದರೆ ಪ್ರಿಯಾ ನೆನಪು ಕಾಡುತ್ತೆ ಎಂದನು. ಪ್ರಿಯಾನ ನೆನೆಸಿಕೊಂಡು ಲೋ ನಮ್ಮ ಮನೆಯಲ್ಲಿ ಬೇಡವೋ, ಹೋಟೆಲ್ನಲ್ಲೇ ತಿಂದು ಬರೋಣ ಎಂದು ಅವನನ್ನು ಬಲವಂತ ಮಾಡಿ ಕರೆದುಕೊಂಡು ಹೋದನು. ಕರಿಯಪ್ಪ ಕೊಟ್ಟ ಕಾಲ್ ಡೀಟೇಲ್ಸ್ ನೋಡ್ತಾ, ಕರಿಯಪ್ಪ ನಮ್ಮ ಇನ್ಫಾರ್ಮೇಷನ್ನ ಬಿಟ್ಟಿದ್ದೀವಿ ಅಲ್ವಾ, ಅವನಿಗೆ ಕಾಲ್ ಮಾಡಿ ಬರೋಕೆ ಹೇಳಿ, ಇದರಲ್ಲಿ ಅಂತಹ ಅನುಮಾನ ಬರೋ ಯಾವುದೇ ಕಾಲ್ಸ್ ಬಂದಿಲ್ಲ ಎಂದು ನಿರಾಯಾಸ ಧ್ವನಿಯಲ್ಲಿ ಹೇಳಿದರು. ಸ್ವಲ್ಪ ಸಮಯದ ನಂತರ ಬಂದ ಕುಶಾಲ್, ಸರ್ ಭರತ್ ಗೆಳೆಯ, ಅವನ ಜೊತೆನೇ ಕೆಲಸ ಮಾಡ್ತಾ ಇರೋದು, ಇಬ್ಬರು ಒಂದೇ ಕಡೆ ಕೆಲಸ ಮಾಡ್ತಾ ಇರೋದ್ರಿಂದ ಇಬ್ಬರು ಒಳ್ಳೆಯ ಸ್ನೇಹಿತರು. ಭರತ್ ಮದುವೆಯಾಗಿ 3 ವರ್ಷ ಆಯಿತು. ಅವನ ಹೆಂಡತಿಗೆ ಮೊದಲು ಗರ್ಭಿಣಿ ಆದಾಗ ಆಕ್ಸಿಡೆಂಟ್ ಆಗಿ ಆಮೇಲೆ ಮುಂದೆ ಮಕ್ಕಳಾಗುವ ಭಾಗ್ಯ ಕಳೆದುಕೊಂಡರು. ಇನ್ನು ಪುರುಷೋತ್ತಮ್ ಮದುವೆಯಾಗಿ 6 ತಿಂಗಳು ಆಯಿತು. ಸದ್ಯಕ್ಕೆ ಅವನ ಹೆಂಡತಿ ತವರು ಮನೆಗೆ ಹೋಗಿದ್ದಾಳೆ ಎಂದು ಒಂದೇ ಉಸಿರಿನಲ್ಲಿ ಹೇಳಿದನು. ಇನ್ನೂ ಏನಾದರೂ ಡೀಟೇಲ್ ಸಿಕ್ಕಿದ್ರೆ ಹೇಳಿ ಎಂದು ಕುಶಾಲ್ ಸರಿ ಎಂದು ಹೇಳಿ ಹೋದನು. ಭರತ್ ಮನೆಗೆ ಬಂದ ಅರವಿಂದ್, ಹಲೋ ಮಿಸ್ಟರ್ ಭರತ್, ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮಿಸಿ, ನೇರ ವಿಷಯಕ್ಕೆ ಬರ್ತೀನಿ. ನಿಮ್ಮ ಹೆಂಡತಿಗೆ ಮುಂದೆ ಮಕ್ಕಳಾಗಲ್ಲ ಅಂತ ತಿಳಿದು ನಿಮ್ಮ ಮಾವನವರ ಆಸ್ತಿ ಹೊಡೆಯೋಕೆ ನೀವೇ ನಿಮ್ಮ ಹೆಂಡತಿನ ಯಾಕೆ ಕೊಲೆ ಮಾಡಿರಬಾರ್ದು ಎಂದು ಭರತ್ನ ಪ್ರಶ್ನೆ ಮಾಡಿದರು. ಸರ್, ನಾನು ಯಾಕೆ ಹಾಗೆ ಮಾಡಲಿ? ಅವಳು ನನ್ನ ತುಂಬ ಪ್ರೀತಿ ಮಾಡ್ತೀನಿ ಸರ್. ಅದು ಅಲ್ಲದೆ ಅವಳಿಗೆ ಮಕ್ಕಳಾಗಲ್ಲ ಅಂತ ಅವಳಿಗೆ ಗೊತ್ತಿಲ್ಲ ಸರ್. ಅದು ನನಗೆ ಮಾವನಿಗೆ ಮಾತ್ರ ತಿಳಿರೋದು. ಅವಳನ್ನು ಪುಟ್ಟ ಮಗು ಹಾಗೆ ಪ್ರೀತಿ ಮಾಡ್ತೀನಿ. ಅವರ ಆಸ್ತಿ ಮೇಲೆ ನನಗೇನು ಮೋಹ ಇಲ್ಲ ಸರ್. ಬೇಕಿದ್ದರೆ ಅದನ್ನೆಲ್ಲ ಅನಾಥಾಶ್ರಮಕ್ಕೆ ಕೊಟ್ಟರೂ ನನಗೇನೂ ತೊಂದರೆ ಇಲ್ಲ ಸರ್ ಎಂದನು. ನೀವೇ ಕೊಲೆ ಮಾಡಿ ಈಗ ನಿಮ್ಮ ಮೇಲೆ ಅನುಮಾನ ಬರಬಾರದು ಅಂತ ಈಗ ಹೀಗೆ ಹೇಳ್ತಾ ಇದ್ದೀರಾ? ನೀವೇ ನೀವೇ ಕೊಲೆ ಮಾಡಿರೋದು ಎಂದು ಒತ್ತಿ ಒತ್ತಿ ಹೇಳಿದರು. ಇಲ್ಲ ಸರ್, ಪ್ರಿಯಾನ ನಾನು ಕೊಲೆ ಮಾಡಿಲ್ಲ, ನನ್ನ ನಂಬಿ ಸರ್ ಎಂದು ಅರವಿಂದ್ ಅವನ ಮುಖ ನೋಡಿದರು. ಹೆಂಡತಿ ಇಲ್ಲದ ನೋವು ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಅವರು ಏನೂ ಹೇಳದೆ ಅಲ್ಲಿಂದ ಹೋದರು. ಕರಿಯಪ್ಪ ಎಲ್ಲ ಕಡೆಯಿಂದ ನೋಡಿದರೂ ಇದು ಕೊಲೆ ಅಂತ ಅನ್ನಿಸ್ತಾ ಇಲ್ಲ, ಆತ್ಮಹತ್ಯೆ ಥರಾನೇ ಇದೆ. ನಾವು ಎಲ್ಲೋ ಏನೋ ಮಿಸ್ ಮಾಡ್ತಾ ಇದ್ದೀವಿ, ಎಲ್ಲಿ ಎಂದು ಯೋಚಿಸಿ. ಭರತ್ ಮತ್ತು ಅವನ ಫ್ರೆಂಡ್ಸ್ ಒಂದೇ ಕಡೆ ಕೆಲಸ ಮಾಡ್ತಾ ಇರೋದು ಅಲ್ವಾ, ಅಲ್ಲಿ ವಿಚಾರಿಸೋಣ ನಡೀರಿ ಎಂದು ಇಬ್ಬರು ಹೊರಟರು. ಅಲ್ಲಿ ಸಹ ಇಬ್ಬರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈಗ ಅರವಿಂದ್ಗೆ ತಲೆ ಕೆಟ್ಟು ಹೋಗುವ ಪರಿಸ್ಥಿತಿ. ಸರ್, ಒಂದು ಮುಖ್ಯ ವಿಷಯ ಎಂದು ಹೇಳಿ ಕುಶಾಲ್ ಹೇಳಿದನು. Thanks Kushal ಎಂದು ಹೇಳಿ ಕರಿಯಪ್ಪ ನನ್ನ ಜೊತೆ ಇವತ್ತು ಆ ಕ್ರಿಮಿನಲ್ ತಪ್ಪಿಸಿಕೊಳ್ಳಬಾರದು ಎಂದು ಹೇಳಿ ಜೀಪ್ ಹತ್ತಿ ಹೊರಟರು. You are under arrest mister Purushottam. Sir, ನಾನೇನು ಮಾಡಿದೆ ಅಂತ ನನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ ಎಂದು ಗೊಂದಲದಿಂದ ಕೇಳಿದನು. ಅದನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಹೇಳ್ತೀವಿ ಬನ್ನಿ ಎಂದು ಕರೆದುಕೊಂಡು ಹೋದರು.
ಸ್ಟೇಷನ್ನಲ್ಲಿ. ಸರ್, ಇವನು ನನ್ನ ಗೆಳೆಯ, ಇವನನ್ನು ಯಾಕೆ ಕರೆದುಕೊಂಡು ಬಂದಿದ್ದೀರಾ, ಅವನು ಏನೂ ತಪ್ಪು ಮಾಡಿದ ಎಂದು ಕೇಳಿದನು ಏನೂ ಅರ್ಥವಾಗದೆ. ಹೇಳ್ತೀವಿ ಭರತ್, ನಿಮ್ಮ ಹೆಂಡತಿ ಕೊಲೆ ಮಾಡಿದ್ದು ನಿಮ್ಮ ಆತ್ಮೀಯ ಗೆಳೆಯ ಪುರುಷೋತ್ತಮ್. ಈ ಕೇಸ್ ಗೆದ್ದೆ ಎನ್ನುವ ನಗೆ ಮುಖದಲ್ಲಿ ಹೇಳಿದರು. ಸರ್, ಪುರುಷೋತ್ತಮ್ ಯಾಕೆ ಏನೂ ಅರ್ಥ ಆಗ್ತಿಲ್ಲ ಸರ್, ಸರಿಯಾಗಿ ಹೇಳಿ ಎಂದು ತಡಬಡಿಸುತ್ತಾ ಹೇಳಿದನು ಏನೂ ತಿಳಿಯದೆ. ಹೇಳ್ತೀವಿ, ಮೊದಲು ಕುತ್ಕೊಳ್ಳಿ ಭರತ್, ನಾನು ಈಗ ಕೇಳೋ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳಬೇಕು ಎಂದರು. ಭರತ್, ಸರಿ ಸರ್, ಅದೇನು ಪ್ರಶ್ನೆ ಕೇಳಿ ಎಂದನು. ಇಬ್ಬರು ಒಂದೇ ಕಡೆ ಕೆಲಸ ಮಾಡ್ತಾ ಇರುವವರು, ಇಬ್ಬರಿಗೂ ಒಂದೇ ಸಲ ಮೀಟಿಂಗ್ ಇರುತ್ತೆ ಅಲ್ವಾ ಎಂದರು. ಹೌದು ಸರ್. ಹಾಗಾದರೆ ನಿಮ್ಮ ಗೆಳೆಯ ನೀವು ಹೋದ ಒಂದು ದಿನ ಆದಮೇಲೆ ಯಾಕೆ ಮೀಟಿಂಗ್ಗೆ ಬಂದರು? ಸರ್, ಅವನು ಅವನ ಹೆಂಡತಿನ ನೋಡಿಕೊಂಡು ಬರ್ತೀನಿ ಅಂತ, ಅಲ್ಲಿಯ ತನಕ ನೀನು ಹ್ಯಾಂಡಲ್ ಮಾಡು ಅಂದ. ಅದಕ್ಕೆ ನಾನೆಲ್ಲ ನೋಡ್ಕೊತೀನಿ, ನೀನು ಹೋಗೋ ಎಂದು ಹೇಳಿ ಅವನನ್ನು ಕಳುಹಿಸಿದೆ ಎಂದನು. ಅಲ್ಲೇ ನೀವು ಎಡವಿದ್ದು ಮಿಸ್ಟರ್ ಭರತ್. ನಿಮ್ಮನ್ನು ಕಳುಹಿಸಿ ಅವನು ನಿಮ್ಮ ಹೆಂಡತಿನ ಕೊಲೆ ಮಾಡಿ ಏನೂ ಆಗೇ ಇಲ್ವೇನೋ ಅನ್ನೋ ಹಾಗೆ ನಿರುವರಿಗೆ ಬಂದು ಮೀಟಿಂಗ್ ಮುಗಿಸಿಕೊಂಡು ನಾನು ಒಂದಿನ ಲೇಟಾಗಿ ಬಂದಿದ್ದೀನಿ, ನೀನು ಇವತ್ತು ಹೋಗೋ, ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ನಿಮ್ಮನ್ನು ಕಳುಹಿಸಿದ್ದಾನೆ ಅಲ್ವಾ ಮಿಸ್ಟರ್ ಪುರುಷೋತ್ತಮ್ ಎಂದನು. ಪುರುಷೋತ್ತಮ್ ನಡುಗುತ್ತಾ ಇದ್ದನು. ಹೇಳೋ ಪುರುಷೋತ್ತಮ್, ಪ್ರಿಯಾನ ಯಾಕೆ ಕೊಲೆ ಮಾಡಿದೆ ಅಂತ ಹೇಳು, ಇಲ್ಲ ಅಂದರೆ ನಮ್ಮ ಭಾಷೆಯಲ್ಲಿ ಅರ್ಥ ಮಾಡಿಸಬೇಕಾಗುತ್ತದೆ ಏರು ಧ್ವನಿಯಲ್ಲಿ ಹೇಳಿದರು. ಪುರುಷೋತ್ತಮ್, ಸರ್ ನಾನೇನು ಮಾಡಿಲ್ಲ, ಪ್ರಿಯಾ ಹೇಗೆ ಸತ್ತರು ಅಂತ ನನಗೆ ಗೊತ್ತಿಲ್ಲ ಸರ್, ನಾನೇನು ಮಾಡಿಲ್ಲ ಸರ್ ಎಂದು ಹೇಳಿದನು. ಕರಿಯಪ್ಪ, ಅವನಿಗೆ ನಮ್ಮ ಭಾಷೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ ಅನಿಸುತ್ತೆ. ನಮಗೆ ಟ್ರೈನಿಂಗ್ ಕೊಡುವಾಗ ಕ್ರಿಮಿನಲ್ಗಳ ಬಾಯಲ್ಲಿ ಹೇಗೆ ಸತ್ಯ ಹೊರಗೆ ತರಿಸಬೇಕು ಅಂತ ಟ್ರೈನಿಂಗ್ ಕೊಟ್ಟಿರುತ್ತಾರೆ ಅಲ್ವಾ, ಅದನ್ನು ಒಮ್ಮೆ ಅವನಿಗೆ ತೋರಿಸಿ ಎಂದು ಹೇಳಿದರು. ಕರಿಯಪ್ಪ ಪುರುಷೋತ್ತಮ್ ಬಳಿ ಹೋಗುತ್ತಾ ಭಯಬಿದ್ದ ಪುರುಷೋತ್ತಮ್, ಸರ್ ನಿಜ ಹೇಳ್ತೀನಿ, ದಯವಿಟ್ಟು ಏನೂ ಮಾಡಬೇಡಿ ಪ್ಲೀಸ್ ಎಂದು ಗುಗರಿಯುತ್ತಿದ್ದನು. ಅದನ್ನು ನೋಡಿದ ಅರವಿಂದ್ ನಗುತ್ತಾ, ಕರಿಯಪ್ಪ ಈ ಕಡೆ ಬನ್ನಿ, ಸತ್ಯ ಹೇಳ್ತಾನಂತೆ ಎಂದರು. ಹಾಂ ಹೇಳು ಎಂದರು ಅವನನ್ನು ನೋಡುತ್ತಾ. ಪ್ರಿಯಾನ ನಾನೇ ಕೊಲೆ ಮಾಡಿದ್ದು ಎಂದು ಹೇಳಿ ಮುಗಿಸುವಷ್ಟರಲ್ಲಿ ಅವನ ಕೆನ್ನ ಮೇಲೆ ಭರತ್ ಕೈ ಬೆರಳುಗಳು ಮುದ್ರೆ ಬಿದ್ದಿತ್ತು. ಥೂ, ಫ್ರೆಂಡ್ ಅಂತ ಮನೆಗೆ ಒಳಗೆ ಕರೆದುಕೊಂಡಿದ್ದಕ್ಕೆ ಎಂತಹ ನಂಬಿಕೆ ದ್ರೋಹ ಮಾಡಿದೆ, ನನ್ನ ಹೆಂಡತಿನ ಏನೋ ಮಾಡಿದ್ದಳು ನಿನಗೆ, ನಿನ್ನ ಸಾಯಿಸಿದ್ರೂ ತಪ್ಪಿಲ್ಲ ಎಂದು ಹೇಳಿ ಕೋಪದಲ್ಲಿ ಅವನ ಕುತ್ತಿಗೆ ಹಿಸುಗಿದ. ಅವನನ್ನು ಬಿಡಿ ಭರತ್, ನೀವು ಯಾಕೆ ಇಂತಹ ಪಾಪಿಗಳನ್ನು ಸಾಯಿಸಿ ನಿಮ್ಮ ಕೈ ಕೊಳೆ ಮಾಡ್ಕೊತೀರಾ, ಮೊದಲು ಅವನು ಏನಕ್ಕೆ ಕೊಲೆ ಮಾಡಿದ ಅಂತ ಅವನ ಬಾಯಿಂದ ಕೇಳೋಣ ಬನ್ನಿ ಎಂದು ಹೇಳಿ ಭರತ್ನ ಸಮಾಧಾನ ಮಾಡಿ ಕರೆದುಕೊಂಡು ಬಂದು, ಹೇಳೋ ಏನಕ್ಕೆ ಪ್ರಿಯಾನ ಕೊಲೆ ಮಾಡಿದೆ? ಪ್ರಿಯಾನ ಮೊದಲು ನೋಡಿದಾಗಲೇ ನನಗೆ ತುಂಬ ಇಷ್ಟ ಆಗಿದ್ದರು. ಆಗಲಿಂದ ನನ್ನ ಮನಸ್ಸು ತುಂಬ ಪ್ರಿಯಾ ತುಂಬಿಕೊಂಡಿದ್ದಳು. ಹೇಗಾದರೂ ಮಾಡಿ ಪ್ರಿಯಾನ ಒಲಿಸಿಕೊಳ್ಳಬೇಕು ಅಂತ ಪ್ರಿಯಾ ಹಿಂದೆ ಸುತ್ತಿ ಅವಳು ಎಲ್ಲಿ ಇರುತ್ತಾಳೆ ಅವಳನ್ನು ತಿಳಿದುಕೊಂಡು ಅವಳ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿದೆ. ಆಮೇಲೆ ಭರತ್ನ ಸ್ನೇಹ ಮಾಡಿ ಅವನ ಗೆಳೆತನ ಸಂಪಾದಿಸಿ ಅವರ ಮನೆಯ ಸ್ವಲ್ಪ ದೂರದಲ್ಲೇ ಒಂದು ಮನೆ ಬಾಡಿಗೆ ಮಾಡಿದೆ. ಆಮೇಲೆ ಒಂದು ದಿನ ಪ್ರಿಯಾನ ನೋಡ್ತಾ ಇದ್ದೆ. ಅವಳನ್ನು ಹೇಗಾದರೂ ಮಾಡಿ ಮದುವೆ ಮಾಡಿಕೊಳ್ಳಬೇಕು ಅಂತ ತಿಳಿದು ಅವತ್ತು ಭರತ್ ಬೇರೆ ಊರಿಗೆ ಹೋಗ್ತಾನೆ ಅಂತ ತಿಳಿದುಕೊಂಡೆ. ನನ್ನ ಹೆಂಡತಿನ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಅವತ್ತು ಎಂದು ನಿಲ್ಲಿಸಿದ. ಅವತ್ತು ಪ್ರಿಯಾಗೆ ಏನು ಮಾಡಿದೆ ಬೊಗಳು ಎಂದು ಅರವಿಂದ್ ಕೂಗಿಕೊಂಡಾಗ ಅವತ್ತು ಭರತ್ ಹೋದ್ಮೇಲೆ ನಾನು ನಿಧಾನಕ್ಕೆ ಅವರ ಮನೆಯೊಳಗೆ ಹೋದೆ. ಪ್ರಿಯಾ ಆಗ ತಾನೇ ಸ್ನಾನ ಮಾಡಿಕೊಂಡು ಬಂದು ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿ ಎಲ್ಲ ಕೆಲಸ ಮಾಡಿ ಮಲಗೋಕೆ ರೂಮ್ಗೆ ಬಂದರು. ನಾನು ಅವರ ಬಳಿ ಹೋದಾಗ ಒಂದು ಕ್ಷಣ ಹೆದರಿಬಿಟ್ಟರು. ಆಮೇಲೆ ಸವರಿಸಿಕೊಂಡು, ಏನು ಪುರುಷಿ, ಹೆಂಡತಿನ ನೋಡಿಕೊಂಡು ಆಮೇಲೆ ಮೀಟಿಂಗ್ಗೆ ಹೋಗ್ತೀನಿ ಅಂತ ಹೇಳಿದ್ದೆ, ಹೋಗಿಲ್ವಾ ಎಂದರು. ನಾನು ಇಲ್ಲ ಪ್ರಿಯಾ, ನಾಳೆ ಒಂದೇ ಸಲ ಮೀಟಿಂಗ್ಗೆ ಹೋಗ್ತೀನಿ ಎಂದೆ. ಪ್ರಿಯಾ ಶಾಕಾಗಿ ಯಾವಾಗಲೂ ಅತ್ತಿಗೆ ಅಂತ ಹೇಳ್ತಾ ಇದ್ದವರು ಇವತ್ತು ಪ್ರಿಯಾ ಅಂದಿದ್ದಕ್ಕೆ ಶಾಕ್ ಆದರು. ನಾನು ಹಾಗೆ ಅವರ ಮುಂದೆ ಮಂಡಿಯೂರಿ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ನನ್ನ ಮದುವೆ ಮಾಡಿಕೋ ಎಂದು ಹೇಳಿದಾಗ ಪ್ರಿಯಾ ಇನ್ನೂ ಹೆದರಿದರು. ಆಗ ಪ್ರಿಯಾ, ಹುಚ್ಚು ಹುಚ್ಚಾಗಿ ಏನೇನೋ ಹೇಳಬೇಡಿ, ನಾನು ನನ್ನ ಗಂಡನಿಗೆ ಮುಖ್ಯ, ಅವರು ನನಗೆ ಮುಖ್ಯ, ಅವರು ಇಲ್ಲದೆ ನಾನಿಲ್ಲ ಎಂದರು. ನನಗೆ ಕೋಪ ಬಂತು. ಪ್ಲೀಸ್ ಪ್ರಿಯಾ, ನೀನಿಲ್ಲದೆ ನನಗೆ ಇರೋಕೆ ಆಗಲ್ಲ, ಪ್ಲೀಸ್ ಪ್ಲೀಸ್ ಎಂದು ಗೋಗರಿದಾಗ ಪ್ರಿಯಾ ಅಳುತ್ತಾ, ನೋಡಿ ನೀವೀಗ ಹೋಗಿಲ್ಲ ಅಂದರೆ ನಾನು ಈಗಲೇ ಪೊಲೀಸ್ಗೆ ಫೋನ್ ಮಾಡ್ತೀನಿ ಎಂದಾಗ ನಾನು ಎಷ್ಟೇ ಹೇಳಿದರೂ ಅವರ ನನ್ನನ್ನು ಒಪ್ಪಿಕೊಳ್ಳಲ್ಲ ಅಂತ ತಿಳಿಯಿತು. ಆಗ ಭರತ್ ಹೇಳ್ತಾ ಇದ್ದ ಮಾತು ನೆನಪಾಗಿ, ಪ್ರಿಯಾ ನಿನಗೆ ಇನ್ನು ಮುಂದೆ ನಿನಗೆ ಮಕ್ಕಳಾಗಲ್ಲ ಎಂದು ಹೇಳಿದಾಗ ನಾನು ಅವರನ್ನು ಮದುವೆ ಆಗ್ತೀನಿ, ಹಾಗೆ ಅವರಿಗೆ ಮಕ್ಕಳಾಗಲ್ಲ ಅನ್ನೋ ಮಾತಿಗೆ ತಲೆ ಸುತ್ತಿ ಬಿದ್ದರು. ನನಗೆ ಸಿಗದಿದ್ದು ಭರತ್ಗೂ ಸಿಗಬಾರದು ಅಂತ ಅಂದುಕೊಂಡು ಕೈಗೆ ಗ್ಲೌಸ್ ಹಾಕಿಕೊಂಡು ಅವರನ್ನು ಮಂಚದ ಮೇಲೆ ಕರೆದುಕೊಂಡು ಹೋಗಿ ಮಲಗಿಸಿ ಉಸಿರುಗಟ್ಟಿಸಿ ಸಾಯಿಸಿ ಏನೂ ಆಗಲಿಲ್ಲ ಅನ್ನೋ ಹಾಗೆ ಮೀಟಿಂಗ್ಗೆ ಹೋದೆ ಎಂದು ಹೇಳಿ ಮುಗಿಸಿದ. ಭರತ್ ಅಂತೂ ಶಾಕ್ನಲ್ಲಿ ಇದ್ದನು. ಪ್ರಿಯಾನ ಪರ್ಫೆಕ್ಟ್ ಆಗಿ ಹೇಗೋ ಸಾಯಿಸಿದೆ, ಆದರೆ ನಿನ್ನ ಹೆಂಡತಿನ ಸಾಯಿಸಿ ನಿಮ್ಮ ಮನೆಯಲ್ಲೇ ಯಾಕೆ ಮುಚ್ಚಿಟ್ಟಿದ್ದೀಯಾ ಯಾಕೆ ಎಂದು ಅರವಿಂದ್ ಹೇಳಿದಾಗ ಪುರುಷೋತ್ತಮ್ ಬೆವೆತು ಹೋಗಿದ್ದ. ನನ್ನ ಪ್ರಿಯಾ ಮಧ್ಯೆ ಅವಳು ಇರಬಾರದು ಅಂತಾನೇ ನಾನೇ ಅವಳನ್ನು ಸಾಯಿಸಿದೆ ಎಂದು ಅವಳನ್ನು ನಿಮ್ಮ ಮನೆಯಲ್ಲೇ ಯಾಕೆ ಇನ್ನೂ ಇಟ್ಟಿದ್ದೀಯಾ, ಮತ್ತು ನಿಮ್ಮ ಅತ್ತೆ ಮಾವ ಕಾಲ್ ಮಾಡಿದರೆ ನಿನ್ನ ಹೆಂಡತಿ ಮಾತಾಡ್ತಾ ಇದ್ದರು ಎಂದು ಕೇಳಿದಾಗ, ನಮ್ಮ ಮಾವ ಕಾಲ್ ಮಾಡಿದಾಗ ನಾನೇ ಅವಳ ಧ್ವನಿ ಆಗಿ ಮಾತಾಡ್ತಾ ಇದ್ದೆ, ಅವಳನ್ನು ಎಲ್ಲಾದರೂ ಹೊತಕಾಕಿದ್ರೆ ಹೇಗಾದರೂ ನಿಮಗೆ ತಿಳಿಯುತ್ತೆ ಅಂತ ತಿಳಿದು ನಮ್ಮ ಮನೆಯಲ್ಲೇ ಐಸ್ ಕ್ರೀಮ್ ಇಡೋ ಡಬ್ಬಿಯಲ್ಲಿ ಇಟ್ಟಿದ್ದೀನಿ, ನಾನೇ ನನ್ನ ಹೆಂಡತಿನ ಸಾಯಿಸಿದ್ದು ಎಂದು ನಗುತ್ತಾ ಅಳುತ್ತಾ ಹೇಳಿದನು. ಭರತ್, ಇಂಥ ಸೈಕೋಗಳನ್ನು ಸುಮ್ಮನೆ ಬಿಡಬೇಡಿ, ಒಂದಲ್ಲ ಎರಡು ಜೀವದ ಬೆಲೆ ಗೊತ್ತಿಲ್ಲ, ಇವನನ್ನು ಗಲ್ಲಿಗೇರಿಸಿ ಸರ್, ಇಂತಹ ಪಾಪಿಗಳು ಮತ್ತೆ ಬಂದರೆ ಇನ್ನೂ ಎಷ್ಟೋ ಅಮಾಯಕರ ಬಲಿಯಾಗುತ್ತಾರೆ ಎಂದು ಹೇಳಿ, ನಿನ್ನ ಪೂರ್ವಾಪರ ತಿಳಿಯದೆ ನಿನ್ನ ಸ್ನೇಹ ಬೆಳೆಸಿದ್ದು ನಾನು ನನ್ನ ಮನೆಗೆ ಸೇರಿಸಿಕೊಂಡಿದ್ದಕ್ಕೆ ಒಳ್ಳೆ ಉಡುಗೊರೆ ಕೊಟ್ಟೆ, ಥೂ ನೀಚ ಎಂದು ಹೇಳಿ ಹರಿಯುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡ. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಮರೆಯದೇ ಚಾನಲನ್ನು Subscribe ಮಾಡಿಕೊಂಡು ಹೋಗಿ. ಇದೇ ಥರ ಇನ್ನಷ್ಟು ಸುಮಧುರ ಮತ್ತು ಸ್ವಾರಸ್ಯಕರ ಕಥೆಗಳೊಂದಿಗೆ ಬರುತ್ತೇನೆ.